ಹಾಯ್ ಗೈಸ್, ಎಲ್ರಿಗೂ ಬೆಳಗಿನ ಶುಭೋದಯ ಹೇಳ್ತಾ ಗೈಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ ನಿನ್ನೆಯ ಒಂದು ಎಪಿಸೋಡ್ನಲ್ಲಿ ಲಾಯರ್ ಜಗನ್ನಾಥ್ ಏನಿದ್ದಾರೆ ಅವರು ಬಿಗ್ ಬಾಸ್ಗೆ ಒಂದು ರೀತಿ ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಈ ಒಂದು ಬಿಗ್ ಬಾಸ್ ಶೋಗೆ ಅವಮಾನ ಮಾಡ್ತಾ ಅವರ ಒಂದು ಬುದ್ಧಿ ಏನಿದೆ ಅಂದರೆ ಲಾಯರ್ ಬುದ್ಧಿ ಏನಿದೆ ಆ ಒಂದು ಬುದ್ಧಿನ ಉಪಯೋಗಿಸಿ ಹೋಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಈ ಬಿಗ್ ಬಾಸ್ ಮನೆಯಿಂದ ನಾನು ಹೊರಗಡೆ ಹೋಗಿ ಈ ಬಿಗ್ ಬಾಸ್ನ ಯಾವ ರೀತಿ ನಡೆಸ್ತೀರಾ ಅಂತ ನಾನು ನೋಡ್ತೀನಿ, ಚಾಲೆಂಜ್ ಮಾಡ್ತೀನಿ ಅಂತ ಚಾಲೆಂಜ್ ಕೂಡ ಮಾಡ್ತಾ ಇದ್ದಾರೆ. ಹೌದು ಗೈಸ್, ಇವರ ಒಂದು ನಡವಳಿಕೆ ಎಲ್ಲ ನೋಡ್ತಾ ಇದ್ದರೆ ಈ ಒಂದು ಬಿಗ್ ಬಾಸ್ ಶೋ ಬಗ್ಗೆ ಎಲ್ಲರೂ ಕೂಡ ಒಂದು ಕೆಟ್ಟ ಅಭಿಪ್ರಾಯ ಮೂಡಬೇಕು ಅನ್ನೋ ರೀತಿ ಇವರು ಬಿಂಬಿಸ್ತಾ ಇದ್ದಾರೆ. ಬಟ್ ಎಲ್ಲರಿಗೂ ಗೊತ್ತು ಈ ಒಂದು ಬಿಗ್ ಬಾಸ್ ಶೋಯಿಂದ ಯಾರೆಲ್ಲ ಲೈಫು ಯಾವ ರೀತಿ ಆಗುತ್ತೆ ಅಂತ. ಸೊ ಈ ಒಂದು ಬಿಗ್ ಬಾಸ್ ಶೋ ಒಳ್ಳೆ ಶೋನೇ ಅಂತಲೇ ಕೂಡ ಎಲ್ಲರೂ ಕೂಡ ಭಾವಿಸಿದ್ದಾರೆ. ಆದರೆ ಇಂಥ ವ್ಯಕ್ತಿಗಳಿಂದ ಈ ಒಂದು ಬಿಗ್ ಬಾಸ್ ಶೋಗೆ ಕೆಟ್ಟ ಹೆಸರು ಬರ್ತಾ ಇದೆ. ಬಟ್ ಆದರೂ ಕೂಡ ಬಿಗ್ ಬಾಸ್ ಅವರು ಇವ್ರನ್ನ ಯಾಕೆ ಹೊರಗಡೆ ಬಿಟ್ಟಿಲ್ಲ ಅಂತ ಅಂದರೆ, ಕಿಚ್ಚ ಸುದೀಪ್ ಅವರ ಒಂದು ಪಂಚಾಯಿತಿ ಏನು ಬರುತ್ತೆ ಅಲ್ಲಿ ಕಿಚ್ಚ ಸುದೀಪ್ ಅವರೇ ಈ ಒಂದು ಆ ವ್ಯಕ್ತಿಯ ಬಗ್ಗೆ ಮಾತಾಡಿ ನಂತರ ಅವರು ಡಿಸೈಡ್ ಮಾಡ್ತಾರೆ, ಇರೋಕ್ಕಾಗ್ತಾ ಇಲ್ಲ ಅಂದರೆ ಹೊರಗಡೆ ಬನ್ನಿ ಅಂತ ಅವರೇ ಆಚೆ ಕರೆಯೋ ಸಾಧ್ಯತೆ ಎಲ್ಲ ತುಂಬ ಇದೆ. ಸೊ ಅದರಿಂದ ಆದರೂ ಕೂಡ ಈ ವ್ಯಕ್ತಿನ ಇನ್ನೂ ಕೂಡ ಆ ಒಂದು ಬಿಗ್ ಬಾಸ್ ಮನೆಯಲ್ಲೇ ಇಟ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಇವ್ರೇನಾದ್ರು ಕೂಡ ಮ್ಯಾನ್ ಹ್ಯಾಂಡ್ಲಿಂಗ್ ಏನಾದ್ರು ಮಾಡಿದ್ರೆ ಈ ಕೂಡಲೇ ಹೊರಗಡೆ ಆಗ್ತಾರೆ. ಬಟ್ ನಮಗೆ ಬಂದಿರುವಂಥ ಇನ್ಫಾರ್ಮೇಷನ್ಗಳ ಪ್ರಕಾರ ಕಿಚ್ಚ ಸುದೀಪ್ ಅವ್ರನ್ನ ಕರ್ಸೋಕ್ಕೆ ಅಂತ ಇವರು ಒಂದು ಪ್ಲ್ಯಾನ್ ಮಾಡಿದಂತೆ. ಬಟ್ ಅವರು ಮ್ಯಾಕ್ಸ್ ಮೂವಿಯ ಒಂದು ಚಿತ್ರೀಕರಣದಲ್ಲಿ ಬ್ಯುಸಿ ಇರೋದ್ರಿಂದ ಶನಿವಾರ ಏನು ಕಿಚ್ಚನ ಆ ಒಂದು ಪಂಚಾಯಿತಿ ಬರುತ್ತೆ, ಆ ಟೈಮ್ನಲ್ಲಿ ಇವರಿಗೆ ಎಲ್ಲ ಬುದ್ಧಿನೂ ಹೇಳಿ ಆ ಒಂದು ಬಿಗ್ ಬಾಸ್ನಲ್ಲಿ ಇರ್ಸೋಕ್ಕೆ ಟ್ರೈ ಮಾಡ್ತಾರಂತೆ. ಬಟ್ ಅವರು ಕೇಳಲಿಲ್ಲ ಅಂದರೆ ಈ ಒಂದು ಬಿಗ್ ಬಾಸ್ ಮನೆಯಿಂದ ಹೊರ ಹಾಕೋ ಚಾನ್ಸಸ್ ತುಂಬಾ ಇದೆ ಅಂತ ಹೇಳ್ಬೋದು. ನಂತರ ಇವತ್ತಿನ ಒಂದು ಪ್ರೋಮೋದಲ್ಲಿ ಇವರ ವರ್ತನೆ ಇನ್ನೂ ಅತಿರೇಕವಾಗಿದೆ ಅಂತಲೇ ಹೇಳ್ಬೋದು. ಹೌದು, ಬಿಗ್ ಬಾಸ್ನ ರೂಲ್ಸ್ ಪ್ರಕಾರ ಬ್ಲೈಂಡ್ಸ್ ಎಲ್ಲ ಡೌನ್ ಆದಮೇಲೆ ಯಾರೂ ಕೂಡ ಆ ಒಂದು ಬ್ಲೈಂಡ್ಸ್ನ ತೆಗ್ದು ನೋಡೋ ಹಾಗಿಲ್ಲ. ಬಟ್ ಇವರು ಆ ಒಂದು ರೂಲ್ಸ್ ಎಲ್ಲನೂ ಕೂಡ ಬ್ರೇಕ್ ಮಾಡ್ತಾ ಆ ಒಂದು ಬ್ಲೈಂಡ್ಸ್ ಎಲ್ಲನೂ ಕೂಡ ತೆಗ್ದು ನನ್ನ ಆಚೆ ಕಳಿಸಿ ಅಂತ ಎಲ್ಲನೂ ಕೂಡ ಅವ್ರಿಗೆ ಕೂಗ್ತಾ ಇದ್ದಾರೆ. ಸೊ ಅದರಿಂದ ಇವರು ಸಾಕಷ್ಟು ರೂಲ್ಸ್ಗಳನ್ನು ಕೂಡ ಇವರು ಬ್ರೇಕ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇಷ್ಟೆಲ್ಲ ಆದರೂ ಸಹ ಈ ಒಂದು ಬಿಗ್ ಬಾಸ್ ಬಗ್ಗೆ ಇನ್ನೂ ಕೆಟ್ಟದಾಗಿ ಮಾತಾಡೋದು ತಪ್ಪು ಅಂತ ನನ್ನ ಅಭಿಪ್ರಾಯ. ಗೈಸ್, ಇವರ ಒಂದು ವರ್ತನೆ ನಿಮಗೆ ಹೇಗೆ ಅನ್ನಿಸ್ತಾ ಇದೆ? ಇರಿಟೇಷನ್ ಅನ್ನಿಸ್ತಾ ಇದೆಯೋ ಇಲ್ಲ ಇದೇ ಒಂದು ನಿಮಗೆ ಆ ಒಂದು ರೀತಿ ಥ್ರಿಲ್ಲಿಂಗ್ ಆಗಿದೆಯೋ? ಆ ಒಂದು ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಇವರು ಬಿಗ್ ಬಾಸ್ನಲ್ಲಿ ಇರಬೇಕೋ ಇಲ್ಲ ಬಿಗ್ ಬಾಸ್ ಬಿಟ್ಟು ಹೊರಗಡೆ ಹೋಗಬೇಕೋ ಅನ್ನೋದು ಕೂಡ ಕಮೆಂಟ್ ಮಾಡಿ ಗಾಯ್ಸ್.